ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ತಾವ್ಯಾರಾದರೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆ ಎಸ್ ಪರೀಕ್ಷೆ ಬರಿತಾ ಇದ್ದರೆ ನಿಮಗೊಂದಿಷ್ಟು ಪ್ರಮುಖವಾದಂಥ ಮಾಹಿತಿಗಳನ್ನು ನಾನು ತಗೊಂಡು ಬಂದಿದ್ದೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐದು ಸೆಕೆಂಡ್ ಟೈಮ್ ಕೊಡ್ತೇನೆ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆ ಎಸ್ ಪೂರ್ವ ಸಿದ್ಧತಾ ಪರೀಕ್ಷೆ ತಾವು ಬರಿತಾ ಇದ್ದರೆ ತಾವು ಏನು ಗಮನದಲ್ಲಿ ಇಟ್ಕೋಬೇಕಂದ್ರೆ cut off marks. Cut off ಅಂದರೆ ಗೊತ್ತಾಗುತ್ತಾ, ಮಿನಿಮಮ್ ಇಷ್ಟು ಸ್ಕೋರ್ ಮಾಡಬೇಕಂತ ಅರ್ಥ. ಸೊ ಯಾವ ವರ್ಗಕ್ಕೆ, ಯಾವ ಯಾವ ಕೆಟಗರಿಗೆ, ತ್ರೀ ಎಗೆ ಎಷ್ಟು, ತ್ರೀ ಬಿಗೆ ಎಷ್ಟು, ಟೂ ಎಗೆ ಎಷ್ಟು, ಕೆಟಗರಿ ಒನ್ಗೆ ಎಷ್ಟು, S C, S T, general. So ಇದ್ರ ಬಗ್ಗೆ ತಮಗೊಂದು ಐಡಿಯಾ ಇರಲೇಬೇಕು, ಅದ್ರ ಬಗ್ಗೆ ನಾನು ಮಾತಾಡ್ತೇನೆ. ನೆಕ್ಸ್ಟ್ ಕೆ ಎಸ್ ಪರೀಕ್ಷೆಯಲ್ಲಿ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಈಗ ನಾಲ್ಕುನೂರು ಮಾರ್ಕ್ಸಿಗೆ ಇರುತ್ತೆ, ಅಂದರೆ ಟೂ ಹಂಡ್ರೆಡ್ ಕ್ವಶನ್ಸ್ ಇರುತ್ತೆ. ಸೊ ಟೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಹ್ಯಾಕ್ ಬಂದರೆ ನೀವು ಆ ದೇವರಾಣೆಗೂ ಪಾಸ್ ಆಗಲ್ಲ, ನಾನು ಗ್ಯಾರಂಟಿ ಕೊಡ್ತೇನೆ. ಸೊ ಎಷ್ಟು ಅಟೆಂಪ್ಟ್ ಮಾಡಬೇಕು, ಎಷ್ಟು ನಾವು ಕ್ವಶನ್ಗಳಿಗೆ ಆನ್ಸರ್ ಮಾಡಬೇಕು, ಅದ್ರ ಬಗ್ಗೆನೂ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇನೆ. ವಿಡಿಯೋ ಕೊನೆವರೆಗೂ ನೋಡಿ. ಇದನ್ನು ಹೇಳೋಕ್ಕಿಂತ ಮುಂಚೆ ಇನ್ನೊಂದು ಮಾಹಿತಿ ಕೊಡಲೇಬೇಕು ನಾನು. ಪ್ರಚಲಿತ ಘಟನೆಗಳಿಗೆ ಆರು ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿದ್ದೆ ನಾನು. ಈಗ ತಾವು ಯಾರಾದರೂ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆ ಎಸ್ ಪರೀಕ್ಷೆ ಬರಿತಾ ಇದ್ದರೆ ನಿಮಗೋಸ್ಕರ ಇಂಪಾರ್ಟೆಂಟ್ ಮೂರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಘಟನೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು with key answer, key answer ಇರುತ್ತೆ. ಓಕೆ, ಕನ್ನಡ ಮಾಧ್ಯಮದಲ್ಲಿದೆ. ನೆಕ್ಸ್ಟ್ ಮೂರು ಪ್ರಶ್ನೆ ಪತ್ರಿಕೆಗಳು ರಾಜ್ಯ ಪ್ರಮುಖ ಘಟನೆಗಳು ಮತ್ತು ಆರ್ಥಿಕ ಸಮೀಕ್ಷೆ, ಎಕನಾಮಿಕ್ ಸರ್ವೆಗೆ ಸಂಬಂಧಪಟ್ಟ ಹಾಗಿದೆ. ಒಂದು ಒಟ್ಟಿನಲ್ಲಿ ಆರು ಪ್ರಶ್ನೆ ಪತ್ರಿಕೆ ಅಂದರೆ ಒಂದಕ್ಕೆ ಹದಿನೈದು ರೂಪಾಯಿ, ಟೋಟಲ್ ನೈಂಟಿ ರುಪೀಸ್ ನೋಡಿ. ನೀವು ನನಗೆ ವಾಟ್ಸಪ್ ಮಾಡಬೇಕು ಈ ನಂಬರ್ಗೆ seven zero two six five eight three six two ಫೈವ್ಗೆ WhatsApp ಮಾಡಬೇಕು. ಏನಂತ ಸಿ ಎ ಸಿಕ್ಸ್ ಅಂತ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಕಳಿಸ್ತೀನಿ, ನೀವು ಫೋನ್ಪೇ ಮಾಡಬೇಕು. ನೈಂಟಿ ರುಪೀಸ್. ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ, ನಿರೀಕ್ಷಿತ ಪ್ರಶ್ನೆಗಳಿದೆ. ಕೆ ಎಸ್ಗೆ ಯಾರು ಯಾರು ಸೀರಿಯಸ್ ಇದ್ದರೆ ಇವುಗಳನ್ನು ತೊಗೊಳ್ಳಿ. ಈಗ ಆಲ್ರೆಡಿ ಭಾಳಷ್ಟು ಜನ ತೊಗೊಂಡಿದ್ರೆ ಓಕೆ, ಯಾರು ತೊಗೊಂಡಿಲ್ಲ ತೊಗೊಳ್ಳಿ. ಓಕೆ, ಅದೇ ಥರ ಜಿ ಕೆ ಸಾಮಾನ್ಯ ಜ್ಞಾನ ಹನ್ನೆರಡು ಪ್ರಶ್ನೆ ಪತ್ರಿಕೆಗಳು ಸಿದ್ಧಪಡಿಸಿದ್ದಾರೆ. ಟೆಸ್ಟ್ ಸೀರೀಸ್ ಅಂದ್ಕೊಳ್ಳಿ. ತಾವ್ಯಾರಾದರೂ ಆಫ್ಲೈನ್ ಟೆಸ್ಟ್ ಟೆಸ್ಟ್ ಬರೀತೀರಾ, ನಾನು ಆನ್ಲೈನ್ ಕೊಡ್ತಾ ಇದ್ದೀನಿ, ನನ್ನ ಅಮೌಂಟ್ ಕೂಡ ಕಮ್ಮಿ ಇದೆ. ಅಂದರೆ ಸಾಮಾನ್ಯ ಜ್ಞಾನ ಯಾವುದು? ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಭಾರತದ ಸಂವಿಧಾನ, ಭೂಗೋಳಶಾಸ್ತ್ರ, ಇತಿಹಾಸ, ಅರ್ಥಶಾಸ್ತ್ರ, ಕಲೆ ಮತ್ತು ವಾಸ್ತುಶಿಲ್ಪ, ಎಲ್ಲ ವಿಷಯಗಳು, ಮೆಂಟಲ್ ಎಬಿಲಿಟಿ. ಓಕೆ, ಸೊ ಇವೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಹನ್ನೆರಡು ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿದ್ದೇನೆ. ಇವುಗಳನ್ನು ತಾವು ತಗೋಬಹುದು. ಇಲ್ಲಿ ವಿವರಣೆಯೊಂದಿಗೆ ಕೀ ಆನ್ಸರ್ ಇದೆ, ವಿತ್ ಎಕ್ಸ್ಪ್ಲನೇಷನ್ ಇದೆ ನೋಡಿ. ಹಾಂ, ಎಕ್ಸ್ಪ್ಲನೇಷನ್ ಕೂಡ ಇದೆ ಇಲ್ಲಿ. ಸೊ ಹೀಗಾಗಿ ಒಂದು ಪ್ರಶ್ನೆ ಪತ್ರಿಕೆಗೆ twenty five rupees, total three hundred ಆಗುತ್ತೆ. ತಾವು ಇದನ್ನು ವಾಟ್ಸಪ್ ನಂಬರ್ಗೆ ಜಿ ಕೆ ಟ್ವೆಲ್ವ್ ಅಂತ ಟೈಪ್ ಮಾಡಿ, ಜಿ ಕೆ ಟ್ವೆಲ್ವ್. ಇಲ್ಲ ನಿಮಗೆ ಭಾಳ ಅನಿಸುತ್ತೆ, ಕೆಲವರು ಜಿ ಕೆ ಸಿಕ್ಸ್ ತೊಗೋಬೋದು, ಜಿ ಕೆ ಏಟ್ ಅಂತ ಟೈಪ್ ಮಾಡಿ. ನೀವು ಎಷ್ಟು ಟೈಪ್ ಮಾಡ್ತೀರ ಅಷ್ಟು ಕ್ವಶನ್ಸ್ ಕಳಿಸ್ತೀನಿ. ಪಿ ಡಿ ಎಫ್ ಇರುತ್ತೆ, online P D F. English ಮಾಧ್ಯಮದಲ್ಲೂ ಐದಿದೆ, ಇಂಗ್ಲೀಷ್ ಮಾಧ್ಯಮದಲ್ಲೂ ಐದು ಪ್ರಶ್ನೆ ಪತ್ರಿಕೆಗಳಿದೆ, ಇದು ಹನ್ನೆರಡು ಕನ್ನಡ ಮಾಧ್ಯಮದಲ್ಲಿದೆ. ಓಕೆನಾ? ಈ ನಂಬರ್ಗೆ ಮಾಡ್ತೀರಾ? Right, all right. So ಮುಂದೆ ಬರೋಣ. ಈಗ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಬ್ಯಾಚ್ಗೆ ನೋಡಿ, ಎರಡು ಸಾವಿರದ ಹದಿನೇಳು ಹದಿನೆಂಟರ ಬ್ಯಾಚ್ಗೆ ಕೆ ಎಸ್ ಪರೀಕ್ಷೆ ನಡೀತಲ್ಲ, ಆಲ್ಮೋಸ್ಟ್ ಎಕ್ಸಾಮ್ ಇಪ್ಪತ್ತರಲ್ಲಿ ನಡೀತದು, ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲೆಲ್ಲ ನಡೆದಿದೆ ಪ್ರಿಲಿಮ್ಸ್ ಮೇನ್ಸ್ ಎಲ್ಲ.
ಆ ಒಂದು ಪರೀಕ್ಷೆಯಲ್ಲಿ ಕಟ್ ಆಫ್ ಎಷ್ಟಿತ್ತು ಅಂದರೆ ನಾಲ್ಕುನೂರಕ್ಕೆ ಟೋಟಲ್ ನಾಲ್ಕುನೂರಕ್ಕೆ ಕಟ್ ಆಫ್ ಎಷ್ಟಿತ್ತಪ್ಪ ಅಂದರೆ ಜನರಲ್ ಕೆಟಗರಿಗೆ ಜಿ ಎಮ್ದವರಿಗೆ ಒನ್ ಏಯ್ಟಿ ಫೈವ್ ನೋಡಿ, ನೂರ ಎಂಬತ್ತೈದು ಅಂದರೆ ಲೆಸ್ ದ್ಯಾನ್ ಫಿಫ್ಟಿ ಪರ್ಸೆಂಟೇಜ್ ಇದೆ ಕಟ್ ಆಫ್, ಇದು ಜಿ ಎಮ್ದವರಿಗೆ. ನೆಕ್ಸ್ಟ್ ಎಸ್ ಸಿ ಕೆಟಗರಿಗೆ ನೂರ ಐವತ್ತಿದೆ, ಎಸ್ ಟಿಗೆ ಒಂದೂರ ಅರವತ್ತ್ಮೂರಿದೆ, ಕೆಟಗರಿ ಒನ್ಗೆ ಒಂದೂರ ಅರವತ್ತೆಂಟಿದೆ, ಟು ಎಗೆ ಒನ್ ಫಿಫ್ಟಿ ಇದೆ, ತ್ರೀ ಎಗೆ ಒನ್ ಸೆವೆಂಟಿ ಫೈವ್ ಇದೆ, ತ್ರೀ ಬಿಗೆ ಒನ್ ಸೆವೆಂಟಿ ಟೂ ಇದೆ, ಟೂ ಬಿಗೆ ಒನ್ ತರ್ಟಿ ಫೈವ್ ಇದೆ. ನೆಕ್ಸ್ಟ್ ಇದರಲ್ಲಿ ವುಮೆನ್ಗೆ ಆಮೇಲೆ ಎಚ್ ಕೆಗೆ ಇನ್ನೂ ಕಮ್ಮಿ ಇರುತ್ತೆ, ತುಂಬ ಕಮ್ಮಿ ಇರುತ್ತೆ. ನೀವು ಎಚ್ ಕೆದವರಾಗಿದ್ದರೆ, ಈ ವುಮೆನ್ ಆಗಿದ್ದರೆ, ನಿಮ್ಮದು ರೂರಲ್ ಇದ್ದರೆ, ನಿಮ್ಮದು ಕನ್ನಡ ಮಾಧ್ಯಮದಲ್ಲಿದ್ದರೆ ಈ ನಿಮ್ಮ ನಿಮ್ಮ ಕೆಟಗರಿಲಿ ಇನ್ನೂ ಕಮ್ಮಿ ಬರುತ್ತೆ. ಸೊ ಜಸ್ಟ್ ನೀವು ಜಸ್ಟ್ ನೀವು ಫಿಫ್ಟಿ ಪರ್ಸೆಂಟೇಜ್ ಸ್ಕೋರ್ ಮಾಡಿದ್ರೆ ಸೇಫ್, ಐವತ್ತು ಪರ್ಸೆಂಟೇಜ್ ಸ್ಕೋರ್ ಮಾಡಿದ್ರೆ ಸೇಫ್. ನಾಲ್ಕುನೂರಕ್ಕೆ ಎರಡುನೂರು ತೆಗೆದ್ರೆ ಬೇಕಾದಿರುತ್ತೆ. ಸರ್ ನೀವು ಅನ್ಬೋದು ಇಲ್ಲಿ ಒನ್ not six ನೂರ ಆರು ಪೋಸ್ಟ್ ಇದ್ದು ಹಿಂಗಾಗಿ ನೂರ ಆರು ಪೋಸ್ಟ್ ಇದ್ದಾಗಲೇ ಹೆಚ್ಚಿಗೆ ನಿಲ್ಬೇಕಾಗಿತ್ತು ಕಟ್ ಆಫ್. ಅದೆಷ್ಟೇ ಇರಲಿ, ನಾನು ಭಾಳ ಸಲ ನೋಡೀನಿ, ನಾನು ಸುಮಾರು ಐದಾರು ಸಲ ನೋಡಿದ್ದೀನಿ ಪ್ರಶ್ನೆ ಈ ಥರ ಕಟ್ ಆಫ್ಗಳು. ನಾಲ್ಕುನೂರು ಪೋಸ್ಟ್ ಇರಲಿ, ಮುನ್ನೂರು ಇರಲಿ, ಎರಡುನೂರು ಇರಲಿ, ನೂರು ಇರಲಿ, ಏನೇ ಇರಲಿ, ಒಟ್ಟಿನಲ್ಲಿ ಈ ಒಂದು ಕಟ್ ಆಫ್ ಇದೇ ರೇಂಜಲ್ಲಿ ಇರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಒಂದು ಐದು ಹತ್ತು ಮಾರ್ಕ್ಸ್ ಹೆಚ್ಚು ಕಡಿಮೆ ಅನ್ಕೊಳ್ಳಿ. ಇದು ಒನ್ ಏಯ್ಟಿ ಫೈವ್ ಇದೆಯಾ? ಆ ಹಬ್ಬಬ್ಬ ಮೇಲೆ ಟೂ ಹಂಡ್ರೆಡ್ ಇಟ್ಕೊಳ್ಳಿ, ಕೆಳಗಡೆ ಒನ್ ಒನ್ ಸೆವೆಂಟಿ ಇಟ್ಕೊಳ್ಳಿ. ಇದೇ ರೇಂಜಲ್ಲಿ ಇರಬೇಕು, ಈ ರೇಂಜ್ ಬಿಟ್ಟು ಹೋಗಿ ಸಾಧ್ಯನೇ ಇಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಮುಂದೆ ಗೊತ್ತಾಗುತ್ತೆ, ಮುಂದೆ ಹೇಳ್ತೀನಿ ನಾನು. ಫಸ್ಟ್ ಕಟ್ ಆಫ್ ತಿಳ್ಕೊಂಡ್ರೆ ಓಕೆ. ನೆಕ್ಸ್ಟು ಎರಡು ಸಾವಿರದ ಹದಿನೈದು ಅಂದರೆ ಇವರು ಹದಿನೇಳರಲ್ಲಿ ಎಕ್ಸಾಮ್ ಎಲ್ಲ ಮಾಡ್ತಾರೆ, ಹದಿನೈದರ ಬ್ಯಾಚ್ದು ಕೆ ಎಸ್ದು. ಆ ಟೈಮಲ್ಲಿ ಇನ್ನು ಆ ಆ ಟೈಮಲ್ಲಿ ಎಷ್ಟು ಕಟ್ ಆಫ್ ಇತ್ತು ಅಂತ ನೋಡೋದಾದರೆ ಜನರಲ್ ಕೆಟಗರಿಗೆ ಒನ್ ಏಯ್ಟಿ ತ್ರೀ, ನೂರ ಎಂಬತ್ತ್ಮೂರು, ಪರಿಶಿಷ್ಟ ಜಾತಿ ಎಸ್ ಸಿಗೆ ನೂರ ಐವತ್ತ್ಮೂರು, ಎಸ್ ಟಿಗೆ ನೂರ ಅರವತ್ತೊಂದು, ಆ ಕೆಟಗರಿ ಒನ್ಗೆ ಒಂದು ನೂರ ಅರವತ್ತಾರು, ಟು ಎಗೆ ಒಂದು ನೂರ ನಲವತ್ತೊಂಬತ್ತು, ತ್ರೀ ಎಗೆ ಒನ್ ಸೆವೆಂಟಿ ತ್ರೀ, ತ್ರೀ ಬಿಗೆ ಒನ್ ಸೆವೆಂಟಿ, ಟೂ ಬಿಗೆ ಒನ್ ಒನ್ ತರ್ಟಿ ಸೆವೆನ್. ಮತ್ತು ವುಮೆನ್ ಆ ಮಹಿಳಾ ಕೋಟ ಇದ್ದರೆ ಇನ್ನೂ ಕಡಿಮೆ ಆಗುತ್ತೆ. ನೆಕ್ಸ್ಟು ನಿಮ್ಮದು ರೂರಲ್ಲು, ಆಮೇಲೆ ನಿಮ್ಮದು ಕನ್ನಡ ಮಾಧ್ಯಮ, ನೆಕ್ಸ್ಟು ಆಮೇಲೆ ಎಚ್ ಕೆ, ಇವೆಲ್ಲ ಇನ್ನೂ ಕಮ್ಮಿ ಆಗುತ್ತೆ, ಇನ್ನೂ ಕಮ್ಮಿ ಆಗುತ್ತೆ. ಸೊ ಜಿ ಎಮ್ ಎ ಆ G M A one eighty one eighty one ninety ಈ ರೇಂಜಲ್ಲಿ ಇರುತ್ತೆ ನೋಡಿ. ಓಕೆ, ಈ ಸಲ ತ್ರೀ ಏಯ್ಟಿ ಪೋಸ್ಟ್ ಇದೆ, ಮುನ್ನೂರ ಎಂ ಸುಮಾರು ಮುನ್ನೂರ ಎಂಬತ್ತು ಪೋಸ್ಟ್ಗಳಿದೆ, ಇದೇ ರೇಂಜಲ್ಲಿ ಕಟ್ ಆಫ್ ಇರುತ್ತೆ. ಗೊತ್ತಾಯ್ತಾ? ಕ್ವಶನ್ ಪೇಪರ್ ಈಸಿ ಬಂದರೆ ಸ್ವಲ್ಪ ಕಟ್ ಆಫ್ ಹೆಚ್ಚಾಗ್ಬೋದು ಅಷ್ಟೇ, ಒಂದು ಐದು ಹತ್ತು ಮಾರ್ಕ್ಸ್ ಅಷ್ಟೇ, ಭಾಳಂಗಿಲ್ಲ. ಕ್ವಶನ್ ಪೇಪರ್ ಟಫ್ ಬಂದರೆ ಒಂದು ಐದು ಹತ್ತು ಮಾರ್ಕ್ಸ್ ಕಡಿಮೆ ಆಗ್ಬೋದು. ಒಂದು ರೇಂಜ್ ನಿಮಗೆ ಗೊತ್ತಿರಬೇಕು, ಈ ರೇಂಜ್ ಗೊತ್ತಿದ್ದರೆ ನಿಮಗೆ ಭಾಳ ಯೂಸ್ ಆಗುತ್ತೆ. ಸೊ ಹೆಂಗೆ ಯೂಸ್ ಆಗುತ್ತೆ ನೋಡಿ. ಈಗ ನೆಕ್ಸ್ಟ್ ಕೆ ಎಸ್ ಪರೀಕ್ಷೆಯಲ್ಲಿ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅನ್ನೋದು ನಾನು ಈಗ ಮಾತಾಡ್ತೇನೆ ನೋಡಿ. ತಮಗೆ ಗೊತ್ತಿದೆ ಅನ್ಕೋತೀನಿ. Paper one, so paper one hundred ಪ್ರಶ್ನೆಗಳು, ನೂರು ಪ್ರಶ್ನೆಗಳಿರುತ್ತೆ, ಎರಡುನೂರು ಮಾರ್ಕ್ಸ್, ಹೌದಾ? ಸಿಲೆಬಸ್ ಗೊತ್ತಿದೆ, ತಾವು ಬರಿತಾ ಇದ್ರಿ ಈ ಸಲ. ಪೇಪರ್ ಟು ಇಲ್ಲಿ ಕೂಡ ನೂರು ಪ್ರಶ್ನೆಗಳು ಟೂ ಹಂಡ್ರೆಡ್ ಮಾರ್ಕ್ಸ್. ಅಂದರೆ ಇದು ಬೆಳಗಿನ ಪೇಪರು, ಇದು ಸಾಯಂಕಾಲ ಪೇಪರ್, ಮಧ್ಯಾಹ್ನ ಪೇಪರ್. ಸೊ ಟೋಟಲ್ ಎಷ್ಟಾಯಿತು? ಫೋರ್ ಹಂಡ್ರೆಡ್ ಆಯಿತು, ನಾಲ್ಕುನೂರು. ಸೊ ನಾಲ್ಕುನೂರಿಗೆ ನೀವು ಎಷ್ಟು ಸ್ಕೋರ್ ಮಾಡಬೇಕು, ಎಷ್ಟು ಮಾಡಬೇಕೀಗ? ನೀವು ಒಂದು ಒನ್ ಏಯ್ಟಿ ಒನ್ ನೈಂಟಿ ಮಾಡಿದ್ರೆ ಸೇಫ್ ನೋಡಿ. ನಿಮ್ದು ಏನಾದರೂ ಮತ್ತೆ ಕೆಟಗರಿ ಇದ್ದರೆ, ನಿಮ್ದು ಏನಾದರೂ two A two B three A S C S T ಎಲ್ಲ ಇದ್ದರೆ ಇನ್ನೂ ಕಮ್ಮಿ ಆಗುತ್ತೆ. ನಿಮ್ಮ ಸೇಫ್ ಸ್ಕೋರ್ ಎಷ್ಟಿರಬೇಕು? ಒನ್ ಏಯ್ಟಿಯಿಂದ ಒನ್ ನೈಂಟಿ ಇರಬೇಕು ನೋಡಿ, ಲೆಸ್ ದ್ಯಾನ್ ಫಿಫ್ಟಿ ಪರ್ಸೆಂಟೇಜ್. ಒಂದು ನೂರ ಎಂಬತ್ತು ಒಂದು ನೂರ ತೊಂಬತ್ತು ನೀವು ಸ್ಕೋರ್ ಮಾಡಬೇಕು. ಇಷ್ಟು ಸ್ಕೋರ್ ಆದರೆ ನಿಮ್ಮದು ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಹಾಗಾದರೆ ಇದಕ್ಕೆ ಎಷ್ಟು ಕ್ವಶನ್ಸ್ ಅಟೆಂಡ್ ಮಾಡಬೇಕು ಅನ್ನೋದು ಪ್ರಶ್ನೆ ಬರುತ್ತೆ. ನೀವೇನು ಮಾಡ್ತೀರಾ, ಭಾಳ ಜನ ಭಾಳ ಜನ ನೋಡಿ ಪೇಪರ್ ಒನ್ನಲ್ಲಿ ನೂರಕ್ಕೆ ನೂರು ಪ್ರಶ್ನೆ ಅಟೆಂಡ್ ಮಾಡಿಬಿಡ್ತೀರಾ, ಪೇಪರ್ ಟೂದಲ್ಲೂ ನೂರಕ್ಕೆ ನೂರು ಅಟೆಂಡ್ ಮಾಡಿಬಿಡ್ತೀರಾ. ಇದು ಗ್ಯಾರಂಟಿ ನೀವು ಫೇಲ್ ಆಗ್ತೀರಾ. ನಾವು ಗ್ಯಾರಂಟಿ ಕೊಡ್ತೀನಿ, ನೀವು ಪಾಸ್ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಪಾಯಿಂಟ್ ಟೂ ಫೈವ್ ನೆಗೆಟಿವ್ ಇದೆ, ತಮಗೆ ಗೊತ್ತಿದೆ ಗೊತ್ತಿದೆಯಲ್ಲ? ಪಾಯಿಂಟ್ ಟೂ ಫೈವ್ ತಪ್ಪು ಹಾಕಿದ್ರೆ, ನೀವು ಪ್ರಶ್ನೆಗಳಿಗೆ ತಪ್ಪು ಉತ್ತರ ಹಾಕಿದ್ರೆ ಕಟ್ಟಾಗುತ್ತೆ, ಪಾಯಿಂಟ್ ಟೂ ಫೈವ್ ಕಟ್ಟಾಗುತ್ತೆ. ಸರಿ ಹಾಕಿದ್ರಲ್ಲಿ ಪಾಯಿಂಟ್ ಟೂ ಫೈವ್ ಕಟ್ಟಾಗುತ್ತೆ, ನಾಲ್ಕರಲ್ಲಿ ಒಂದು ಹೋಗುತ್ತೆ ಅಂತ ಅರ್ಥ. ಅನ್ನೆಸೆಸರಿ ಪ್ರಶ್ನೆಗಳಿಗೆ ಉತ್ತರಿಸೋಂಗಿಲ್ಲ ಅಂತ ಅರ್ಥ. ನೀವು ಸೀರಿಯಸ್ ಆಗಿ ನಿಮ್ಗೆ ಗೊತ್ತಿರೋದೇ ಹಾಕ್ರಿ ಅಂತ ಅರ್ಥ. ಹೀಗಾಗಿ ನಾನೇ ಬರ್ದಾಗ, ಸೊ ನಾನು ಟೂ ಟೈಮ್ಸ್ ಎರಡು ಎರಡು ಸಲ ಪ್ರಿಲಿಮ್ಸ್ ಪಾಸ್ ಆದಾಗ, ಎರಡು ಸಲ ನಾನು ಬಂದಾಗ, ಸೊ ಫಸ್ಟ್ ಪೇಪರಲ್ಲಿ ನಾನು ಸೆವೆಂಟಿ ಫೈವ್ ಕ್ವಶನ್ಸ್ ಅಟೆಂಡ್ ಮಾಡಿದೆ, ಸೆಕೆಂಡ್ ಪೇಪರಲ್ಲಿ ಸೆವೆಂಟಿ ಟೂ ಕ್ವಶನ್ಸ್ ಅಟೆಂಡ್ ಮಾಡಿದೆ ಅಷ್ಟೇ. So around two twenty six score ಬಂದಿತ್ತು. One seventy category one seventy cut off ಇದ್ದರೆ ಟೂ ಟ್ವೆಂಟಿ ಸಿಕ್ಸ್, ಅರೌಂಡ್ ಐವತ್ತು ಮಾರ್ಕ್ಸ್ ಹೆಚ್ಚಿಗೆ ತೊಗೊಂಡಿದ್ದೆ. ಫಸ್ಟ್ ಸಲ ಬರೆದ ಫಸ್ಟ್ ಸಲ ಬರೆದಾಗ ಒಂದು ಇಪ್ಪತ್ತೈದು ಮಾರ್ಕ್ಸ್ ಹೆಚ್ಚಿಗಿತ್ತು, ಟ್ವೆಂಟಿ ಫೈವ್ ಮಾರ್ಕ್ಸ್ ಕಟ್ ಆಫ್ಗಿಂತ ಹೆಚ್ಚಿಗಿತ್ತು. ನೆಕ್ಸ್ಟ್ ಟೈಮ್ ಬರೆದಾಗ ಕಟ್ ಆಫ್ಗಿಂತ ಫಿಫ್ಟಿ ಮಾರ್ಕ್ಸ್ ಹೆಚ್ಚಿಗಿತ್ತು. ನಾನು ಅಟೆಂಡ್ ಮಾಡಿದ ಎಷ್ಟು questions? Seventy five, seventy two. Question paper ಸ್ವಲ್ಪ ಈಸಿ ಇದ್ದರೆ ಎಂಬತ್ತರ ತನಕ, ಮ್ಯಾಕ್ಸಿಮಮ್ ಎಂಬತ್ತರ ಎಂಬತ್ತರ ಮೇಲೆ ಹೋಗಂಗಿಲ್ಲ. ಅಲ್ಲ ಸರ್, ನಾನು ನೂರಕ್ಕೆ ನೂರು ಗೊತ್ತಿದ್ರೆ ನೂರಕ್ಕೆ ನೂರು ಗೊತ್ತಿರೋಕ್ಕೆ ಚಾನ್ಸೇ ಇಲ್ಲ. ಔಟ್ ಆಫ್ ಔಟ್ ಯಾರೂ ತೆಗಿಯಲ್ಲ, ತೆಗೆದಿಲ್ಲ ಇತಿಹಾಸದಲ್ಲಿ, ಮುಂದೂ ತೆಗಿಯಲ್ಲ ಅನ್ನೋದು ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ತಮಗೆ ಗೊತ್ತಿಲ್ಲ, ಇದು ಹೇಳ್ತಾ ಇದ್ದೀನಿ ನಾನು ಸುಮ್ಮನೆ. ನಿಮ್ಗೆ ಏನಾಗ್ತವೆ ಕ್ವಶನ್ಗಳು ನಿಮಗೆ ಟೆಂಪ್ಟ್ ಮಾಡ್ತವೆ. ಟೆಂಪ್ಟ್ ಗೊತ್ತಾಗುತ್ತಾ? ರೋಡಲ್ಲಿ ಯಾವುದೇ ಒಂದು ಸುಂದರವಾದ ಹುಡುಗಿ ಹೋಗ್ತಿರ್ಬೇಕಾದ್ರೆ ನೋಡ್ತಿರ್ತೀರಿ ನೀವು, ಕಣ್ಣು ಪಿಳುಕ್ಸ್ಲಾರ್ದಂಗೆ ನೋಡ್ತೀರಿ, ಅದಕ್ಕೆ ಟೆಂಪ್ಟ್ ಅಂತ ಕರೀತಾರೆ. ಹಾಗೆಯೇ ರೋಡ್ ಮೇಲೆ ಹುಡುಗಿ ಹೋಗೋ ಡೇಂಜರ್ ಅಲ್ಲ, ಅಥವಾ ಹುಡುಗ ಹುಡುಗನೂ ಸಮ್ ಟೈಮ್ ಹುಡುಗನು ಹುಡುಗಿಗೆ ಕೆಲವೊಂದು ಸಲ ಟೆಂಪ್ಟ್ ಆಗುತ್ತೆ. ಅವ್ರು ನಿಜವಾದ ಟೆಂಪ್ಟ್ ಅಲ್ಲ, ಕ್ವಶನ್ ಪೇಪರ್ ನಿಜವಾದ ಟೆಂಪ್ಟ್ ಮಾಡ್ತವೆ, ಇವು ನಿಮ್ಮ ನಿಜವಾದ ಶತ್ರು. ಕ್ವಶನ್ ನೋಡಿದ್ರೆ ಆನ್ಸರ್ ಹಾಕ್ಬೇಕನ್ಸುತ್ತೆ ಹಾಕ್ಬೇಕನ್ಸುತ್ತೆ ಇದೆಲ್ಲ ಓದಿದ್ದೀನಿ ಇದು ಗೊತ್ತಿದೆ ಅಂತ ಹಾಕಿರ್ತೀರಿ, ಬಟ್ ತಪ್ಪಿರುತ್ತೆ. ಎಕ್ಯುರೇಟ್ ಇರ್ಬೇಕು ನಿಮ್ಮ ಹತ್ರ. ಎಕ್ಯುರೇಸಿ ಇದ್ರೆ ಆನ್ಸರ್ ಮಾಡಿ. ನೀವು ನೋಡಿದೆಲ್ಲ ಎಲ್ಲೋ ಓದಿದಂಗಿದೆ, ಎಲ್ಲ ನೆನಪಿದ್ದಂಗಿದೆ, ಅಂದಾಜ್ ಮೇಲೆ ಹಾಕಿ ಬರ್ತೀರಾ, ಎಲ್ಲ ಹೊಗೆ ಆಡುತ್ತೆ. ಸೊ ವಾಪಸ್ ಉಲ್ಟಾ ಬರುತ್ತೆ. ಸೊ ನೀವು ನಾ ಹೀಗೆ ಹೇಳ್ತಾ ಇದ್ದೀನಿ, ಸೆವೆಂಟಿ ಟು ಏಯ್ಟಿ, ಇದಕ್ಕಿಂತ ಕಮ್ಮಿ ಹಾಕಿದ್ರು ಬೇಜಾರೇನಿಲ್ಲ. ಕ್ವಶನ್ ಪೇಪರ್ ಟಫ್ ಇದ್ರೆ ಇದಕ್ಕಿಂತ ಕಮ್ಮಿ ಹಾಕಿದ್ರು ಬೇಜಾರಿಲ್ಲ. ಎಷ್ಟೋ ಜನ ನಾನು ನೋಡಿದ್ದೀನಿ ಐವತ್ತು ಅರವತ್ತೇ ಹಾಕಿ ಬಂದಿದ್ದಾರೆ, ಪೇಪರ್ ಒನ್ನಲ್ಲಿ ಐವತ್ತು ಅರವತ್ತು, ಪೇಪರ್ ಟೂದಲ್ಲಿ ಐವತ್ತು ಅರವತ್ತು ಹಾಕಿ ಬಂದಿದ್ದಾರೆ. ಬಟ್ ಹಾಕಿದ್ದೆಲ್ಲ ಮ್ಯಾಕ್ಸಿಮಮ್ ಕರೆಕ್ಟ್ ಇರ್ತವೆ, ಒಂದು ನಾಲ್ಕೈದು ತಪ್ಪಾಗ್ಬೋದು, ಪಾಸ್, ಪ್ರಿಲಿಮ್ಸ್ ಪಾಸ್. ನಿಮಗೇನಾಗಬೇಕಾಗಿದೆ, ಪ್ರಿಲಿಮ್ಸ್ ನೀವು ಕಟ್ ಆಫ್ಕ್ಕಿಂತ ಹೆಚ್ಚು ತೊಗೋಬೇಕಾಗಿದೆ. ಇಲ್ಲಿ ನೀವು ನಾಲ್ಕುನೂರು ನಾಲ್ಕುನೂರು ತೊಗೊಂಡ್ರೂ ಉಪಯೋಗ ಇಲ್ಲ, ಅದು ರ್ಯಾಂಕಿಂಗ್ ಬರಲ್ಲ. Just it is an eligible paper, eligible ಆಗ್ಬೇಕು ನೀವು ಅಷ್ಟೇ, ಅರ್ಹತೆ ಪಡ್ಕೋಬೇಕಷ್ಟೇ.
ಗೊತ್ತಾಗ್ತಿದೆಯಾ? ಕಾಮನ್ ಸೆನ್ಸ್ ಯೂಸ್ ಮಾಡ್ತೀರಲ್ಲ? ಸೊ ಸೆವೆಂಟಿ ಸೆವೆಂಟಿ ಫೈವ್ ಅಷ್ಟೇ ಅಟೆಂಡ್ ಮಾಡಬೇಕು. ನೂರಕ್ಕೆ ಎಪ್ಪತ್ತರಿಂದ ಎಪ್ಪತ್ತೈದು ಪ್ರಶ್ನೆಗಳು ಮ್ಯಾಕ್ಸಿಮಮ್. ಸೆಕೆಂಡ್ ಪೇಪರಲ್ಲೂ ಅಷ್ಟೇ, ನೂರಕ್ಕೆ ಎಪ್ಪತ್ತರಿಂದ ಎಪ್ಪತ್ತೈದು ಅಷ್ಟು ಅಟೆಂಪ್ಟ್ ಮಾಡಿದ್ರೆ ನೀವು ಆರಾಮ್ಸೆ ಸ್ಕೋರ್ ಮಾಡ್ಬೋದು. ಅದರಲ್ಲೂ ನೀವು ಹಾಕಿದ್ರಲ್ಲೂ ಒಂದಿಷ್ಟು ತಪ್ಪಾಗುತ್ತೆ, ಇಲ್ಲಂಗಿಲ್ಲ. ನೂರಕ್ಕೆ ನೂರು ಹಾಕಿದ್ರೆ ನಾ ಗ್ಯಾರಂಟಿ ಕೊಡ್ತೀನಿ ನೀವು ಪಾಸ್ ಆಗ. ಯಾರು ನೂರಕ್ಕೆ ನೂರು ಹಾಕ್ತಾರೆ ಗೊತ್ತಾ? ಏನೂ ಓದ್ಲಾರ್ದಾಗೆ ಸುಮ್ಮನೆ ಹೋಗಿರ್ತಾರೆ ನೋಡ್ರಿ ಎಕ್ಸಾಮ್, ನೂರಕ್ಕೆ ನೂರು ಹಾಕಿ ಹಾಕಿ ಬರ್ತಾರೆ. ಸೀರಿಯಸ್ ಕ್ಯಾಂಡಿಡೇಟ್ ಎಂದೂ ಹಾಕೋದೇ ಇಲ್ಲ. ಇದ್ರ ಬಗ್ಗೆ ತಮ್ಗೆ ಗೊತ್ತಿದ್ರೆ ಒಳ್ಳೇದು. ಸೊ ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ಕೊಟ್ಟಿದ್ದೀನಿ. ಇದ್ರ ಕಟ್ ಆಫ್ ಬಗ್ಗೆ ನೀವು ಗಮನ ಇರಲಿ, ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಅನ್ನೋದು ಗೊತ್ತಿರಲಿ, ನೀವೆಷ್ಟು ಅಟೆಂಪ್ಟ್ ಮಾಡಬೇಕು. ಯಾಕಂದರೆ ಇಲ್ಲಿ ಇನ್ನೊಂದು ಇನ್ನೊಂದು ಲಾಜಿಕ್ ಇದೆ, ನಿಮ್ಗೆ ಅರ್ಥ ಮಾಡಿಸ್ತೀನಿ. ಏನು ಲಾಜಿಕ್ ಅಂದರೆ, ನೀವು ಈಗಲಿಂದ ಸೆಟ್ ಆದರೆ seventy to seventy five questions ನಾನು ಅಟೆಂಡ್ ಮಾಡಬೇಕಂತ ನೀವು ಸೆಟ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಟೈಮ್ ಸಿಗುತ್ತೆ, ಟೈಮ್ ಭಾಳ ಸಿಗುತ್ತೆ. ನೂರಕ್ಕೆ ನೂರು ಕ್ವಶನ್ ಅಟೆಂಡ್ ಮಾಡೋಕೆ ಹೋರಿ ನಿಮಗೆ ಟೈಮೇ ಸಾಕಾಗಲ್ಲ. ಯಾಕಂದರೆ ಕೆ ಎಸ್ ಪೇಪರ್ ಲೆಂತ್ ಇರ್ತೈತೆ, ಪ್ರಶ್ನೆ ಓದೋದ್ರಾಗೆ ಹೆಣ ಬಿದ್ದೋಗ್ತೈತೆ. ಸೊ ನೀವು ನಿಮ್ಮ ಟಾರ್ಗೆಟ್ ಸಿಂಪಲ್ ಮಾಡ್ಕೋರಿ, ನೀವು ಕಾಂಪ್ಲೆಕ್ಸ್ ಮಾಡ್ಕೋಬೇಡ್ರಿ. ಅಂತ ಅರ್ಥ ಆಗ್ತಿದ್ಯಾ? ನಾನು ನೂರಕ್ಕೆ ಎಪ್ಪತ್ತರಿಂದ ಎಪ್ಪತ್ತೈದು ಕ್ವಶನ್ ಅಷ್ಟೇ ಅಟೆಂಪ್ಟ್ ಮಾಡೋ. ಅದು ಫಸ್ಟ್ ಕ್ವಶನ್ ಓದ್ತೀರಿ, ನಿಮ್ಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ, ಬಟ್ ಓದೋದಿಲ್ಲ ಮುಂದೆ. ಫಸ್ಟ್ ಎಲ್ಲ ಬರೋ ಹಾಕೊಂತ ಹೋಗೋದು. ನಿಮ್ಗೆ ಎಷ್ಟು ಗೊತ್ತಿದೆ, ಎಷ್ಟು ಕನ್ಫರ್ಮ್ ಇದೆ, ಗ್ಯಾರಂಟಿ ಇದೆ, ಅವನ್ನೆಲ್ಲ ಹಾಕೊಂತ ಹೋಗ್ರಿ ಫಸ್ಟಿಗೆ. ಲಾಸ್ಟಿಗೆ ಟೈಮ್ ಉಳಿದಾಗ ಸ್ವಲ್ಪ ನೆನೆಸ್ಕೊಂಡು ಮಾಡ್ಕೊಂಡು ಮಾಡ್ಕೋಬೋದು. ಎಪ್ಪತ್ತರಿಂದ ಎಪ್ಪತ್ತೈದು ಅಂತ ನೀವು ಮೆಂಟಲಿ ಫಿಕ್ಸ್ ಆದಾಗ ನಿಮಗೆ ಟೈಮ್ ಸಿಗುತ್ತೆ, ನೀವು ಅವಸರಕ್ಕೆ ಬೀಳಲ್ಲ, ಗಡ್ಬಡ ಮಾಡಲ್ಲ, ಎಕ್ಯುರೇಸಾಗಿ ಹಾಕ್ತೀರಾ. ಎಪ್ಪತ್ತು ಎಪ್ಪತ್ತೈದರಲ್ಲಿ ಒಂದು ಆರು ಏಳು ಏಳು ಎಂಟು ತಪ್ಪಾಗ್ಬೋದು, ಬಟ್ ನಿಮ್ಗೆ ಎಷ್ಟು ಬೇಕು, ಕಟ್ ಆಫ್ ಎಷ್ಟಿದೆ, ಒನ್ ಸೆವೆಂಟಿ, ಒನ್ ಏಯ್ಟಿ, ಹಾಂ ಒನ್ ಸಿಕ್ಸ್ಟಿ, ಅದಕ್ಕಿಂತ ಹೆಚ್ಚಿಗೆ ಬಂದೇ ಬರುತ್ತೆ. ಯಾಕೆ ಟೆನ್ಷನ್ ಯಾಕೆ? ಅರ್ಥ ಆಗ್ತಿದೆಯಲ್ಲ? ಸೊ ಈ ಒಂದು ಮಾಹಿತಿ ತಮಗೆ ಗೊತ್ತಿದ್ರೆ ಒಳ್ಳೆಯದು, ಗೊತ್ತಿಲ್ಲ ಅಂದರೆ ಸರ್ ನಮ್ಗೆ ಇವತ್ತೇ ಗೊತ್ತಾಯ್ತು ಅನ್ನೋರು ಥಮ್ಸಪ್ ಕೊಡಿ, ಲೈಕ್ ಬಟನ್ ಕೊಡಿ. ನೀವು ಹೇಳಿದ್ದು ನಮ್ಗೆ ಇಷ್ಟ ಆಯ್ತು ಸರ್, ಇದು ನಮ್ಮ ಮಾಹಿತಿ ಗೊತ್ತಿದ್ದಿಲ್ಲ ಅನ್ನೋರು ಲೈಕ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅಕ್ಕ ತಮ್ಮ ಅಣ್ಣ ತಂಗಿ ಯಾರ್ಯಾರು ಮತ್ತೆ ಎಕ್ಸಾಮ್ಸ್ಗೆ ಬರೀತಾ ಇದ್ರೆ ಅವರಿಗೆಲ್ಲ ಶೇರ್ ಮಾಡಿ. Thank you so much, ಧನ್ಯವಾದಗಳು. ಮತ್ತೇನೇ ಇದ್ರೂ ನೀವು ಕಮೆಂಟ್ ಕಮೆಂಟ್ ಹಾಕಿ, ನಿಮಗೆ ಮತ್ತೇನಾದರೂ ಡೌಟ್ ಇದ್ದರೆ ಕಮೆಂಟ್ ಹಾಕಿ, ನಾನು ಅದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಮಾಡ್ತೀನಿ, ಆಯಿತಾ? ಬಟ್ ಆಲ್ the best, ಒಳ್ಳೇದಾಗಲಿ. ಈ ಸಲ ಕೆ ಎಸ್ ಪ್ರಿಲಿಮ್ಸ್ ಪಾಸಾಗಿ ಮುಂದೆ ಮೇನ್ಸ್ ಎಕ್ಸಾಮು ಕೂಡ ಬರೀತೀರ, ಬರಿ ಬರೀಬೇಕು, ಮತ್ತು ಫೈನಲ್ ಲಿಸ್ಟಲ್ಲೂ ಕೂಡ ತಾವು ಇರಲಿ ಅಂತ ನಾನು ಮನಸಾರೆ ಹರಿಸ್ತೇನೆ. Thank you so much, ಧನ್ಯವಾದಗಳು.